ಮಾನವ ಜನ್ಮದ ಸಾರ್ಥಕತೆ ಮೌಲ್ಯಯುತ ಜೀವನವನ್ನು ನಡೆಸುವುದರಿಂದ ಮಾತ್ರ ರೂಪುಗೊಳ್ಳಬಲ್ಲದು. ಪ್ರತಿಯೊಬ್ಬರಿಗೂ ಸಾಧನೆಯ ಮೆಟ್ಟಿಲೇರುವ ವಿಪುಲ ಅವಕಾಶಗಳಿದ್ದರೂ ಸಾಧನೆಯನ್ನು ಸಾಧ್ಯವಾಗಿಸಿಕೊಂಡವರು ಕೆಲವರು ಮಾತ್ರ. ಇಂತಹ ಸಾರ್ಥಕ ಬದುಕನ್ನು ಕಟ್ಟಿಕೊಂಡು ಮೌಲ್ಯಯುತ ಜೀವನ ನಡೆಸಿದ ಮಹಾನ್ ವ್ಯಕ್ತಿಯ ಜೀವನದ ಪ್ರಮುಖ ಘಟನೆಗಳ ಸ್ಥೂಲ ವಿಚಾರಗಳನ್ನು ನಿಮ್ಮ ಮುಂದೆ ಇಡುತ್ತಿದ್ದೇವೆ. ಆಸ್ತಿ, ಅಧಿಕಾರ ಎಂಬುವುದು ಮನುಷ್ಯನ ವ್ಯಕ್ತಿತ್ವದ ಸತ್ವ ಪರೀಕ್ಷೆ ಎನ್ನುತ್ತಾರೆ. ಲೌಕಿಕ ಆಸೆ ಆಮಿಷಗಳಿಗೆ ಒಳಗಾಗದ ವ್ಯಕ್ತಿ ಆದರ್ಶ ವ್ಯಕ್ತಿತ್ವ ಹೊಂದಬಲ್ಲ ಎನ್ನುವ ಮಾತಿಗೆ ಅನುಗುಣವಾಗಿ ಸಹಕಾರಿ, ಶಿಕ್ಷಣ, ಆಧ್ಯಾತ್ಮ, ಸಾಮಾಜಿಕ ಕ್ಷೇತ್ರಗಳಲ್ಲಿ ಹಾಗೂ ರಾಜಕಾರಣಿಯಾಗಿದ್ದರೂ ಸಹ ಬದುಕಿನ ಮೌಲ್ಯಗಳಿಗೆ ಬೆಲೆ ಕೊಟ್ಟು ಜೀವನವನ್ನು ಸಾರ್ಥಕಗೊಳಿಸಿಕೊಂಡ ಈ ಮಹಾನ್ ಸಾಧಕನ ಆದರ್ಶ ಬದುಕಿನ ಸಾಧನೆಗಳನ್ನು ಮೆಲುಕು ಹಾಕೋಣ.
ನಮಸ್ಕಾರ ವೀಕ್ಷಕರೇ, ಸಾರ್ಥಕ ಬದುಕಿನ ಸಾಧಕ ಎಂಬ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅನಿಲ್. ಈ ಜಗತ್ತಿನಲ್ಲಿ ಸ್ವಪ್ರಯತ್ನದಿಂದ ಪ್ರಖ್ಯಾತರಾದವರು, ಶ್ರೇಷ್ಠಕರು ಅನೇಕರಿದ್ದಾರೆ. ಸಹಬಾಳ್ವೆಯ ಪ್ರತೀಕ, ಆಧ್ಯಾತ್ಮದಲ್ಲಿ ಆಸಕ್ತಿ, ಉತ್ತಮ ಬಾಂಧವ್ಯ, ಪ್ರಗತಿಪರ ವಿಚಾರಧಾರೆಯ ಹೃದಯ ಸಾಮ್ರಾಟ, ಚತುರ್ವಿಧಿ ದಾನಿ, ಈ ಬದುಕು ದೇವರು ನೀಡಿದ ಭಿಕ್ಷೆ, ಹಸ್ತಸ್ಯ ಭೂಷಣಂ ದಾನಂ ಸತ್ಯಂ ಕಂಠಸ್ಯ ಭೂಷಣಂ ಎಂಬ ಶುಭಾಷಿತದಂತೆ ದಾನ ಮಾಡುವುದೇ ಕೈಗಳಿಗೆ ಭೂಷಣ. ಇದನ್ನ ಅಕ್ಷರಶಃ ಪಾಲಿಸುತ್ತಿರುವ, ತಮ್ಮ ಸಮಾಜಮುಖಿ ಕಾರ್ಯಗಳ ಮೂಲಕವೇ ಸಾರ್ಥಕ ಬದುಕಿನ ನೆಲೆಯನ್ನ ಗಟ್ಟಿಗೊಳಿಸಿಕೊಂಡಿರುವ ಹಾಗೂ ವಿವಿಧ ರಂಗಗಳಲ್ಲಿ ಅಗಾಧವಾದ ಸಾಧನೆಗೈದಿರುವ ಸಾಧಕ, ಈ ಭಾಗದ ಉದಯೋನ್ಮುಖ ನಾಯಕರಾಗಿ ಹೊರಹೊಮ್ಮುತ್ತಿರುವ ಸನ್ಮಾನ್ಯ ಶ್ರೀ ಮಹಾವೀರ್ ವಸಂತ ನಿಲಜಗಿ ಇವರ 51ನೇ ಜನ್ಮದಿನದ ನಿಮಿತ್ತ ನಮ್ಮ ಸತ್ಯಂ ವಾಹಿನಿಯು ಸಾರ್ಥಕ ಬದುಕಿನ ಸಾಧಕ ಎಂಬ ವಿಶೇಷ ಸಂಚಿಕೆಯನ್ನ ಅರ್ಪಿಸುತ್ತಿದೆ. ಸಹಕಾರಿ ತಜ್ಞ, ರಾಜಕೀಯ ಮುತ್ಸದಿ, ದಕ್ಷ ಆಡಳಿತಗಾರ, ಎಲ್ಲದರಲ್ಲಿಯೂ ಮುಂದಾಳತ್ವ ವಹಿಸುವ ಮಹಾವೀರ ನಿಲಜಗಿ ಅವರು ಸರ್ವದಿಂದಲೂ ದಾದಾ ಎಂಬ ಹೆಸರಿನಿಂದ ಚಿರಪರಿಚಿತರಾದವರು. ನಿಷ್ಠುರವಾದಿಗಳು, ಹೃದಯ ಸಾಮ್ರಾಟರೂ ಹೌದು. ಆದ್ದರಿಂದಲೇ ಅಭಿಮಾನಿಗಳು, ಹಿತೈಷಿಗಳು, ಕುಟುಂಬಸ್ಥರು, ನೆಂಟಸ್ಥರು ದಾದಾ ಎಂದೇ ಗೌರವಿಸುತ್ತಾರೆ. ಕಳೆದ 2 ದಶಕಗಳ ಭವ್ಯ ಕಾಯಕಕ್ಕೆ ಕಿರೀಟವಿಲ್ಲ, ಸಿಂಹಾಸನವೂ ಇಲ್ಲ, ಸೈನಿಕರು ಸೇವಕರ ಅಗತ್ಯವೇ ಇಲ್ಲ. ಆದರೂ ಅವರು ನಾಡಿನ ಸಾವಿರಾರು ಜನರ ಹೃದಯ ಸಿಂಹಾಸನದಲ್ಲಿ ನೆಲೆಯೂರಿರುವ ಹೃದಯ ಸಾಮ್ರಾಟರು. ಮುಖದಲ್ಲಿ ಎಂದಿಗೂ ಮಾಸದ ಮಂದಹಾಸ, ನಿರಂತರ ಕಾರ್ಯ ಬಾಹುಳ್ಯದ ನಡುವೆಯೂ ಮರೆಯಾಗದ ಸಮಯ ಪ್ರಜ್ಞೆ, ಕರ್ತವ್ಯ ಪ್ರಜ್ಞೆಯುಳ್ಳ ವ್ಯಕ್ತಿತ್ವದ ಅವರು ಆದರ್ಶವಾದಿಯೂ ಹೌದು, ವಾಸ್ತವವಾದಿಯೂ ಹೌದು.
ಅವರೊಬ್ಬ ಕನಸುಗಾರ, ಆದರೆ ಕನಸು ಕಾಣುವಷ್ಟಕ್ಕೆ ಸೀಮಿತರಾಗಿಲ್ಲ. ಕನಸುಗಳನ್ನ ನನಸಾಗಿಸುವ ಯೋಜಕ ಮತ್ತು ಸಾಧಕ. ಇವರು ಸಹಕಾರಿ ಕ್ಷೇತ್ರದಲ್ಲಿ ಕಳೆದ 20 ವರ್ಷಗಳಲ್ಲಿ ಸಾಧಿಸಿರುವ ಪ್ರತಿಯೊಂದು ಸಾಧನೆಯ ಮೆಟ್ಟಿಲುಗಳನ್ನ ಒಂದೊಂದಾಗಿ ನೋಡೋಣ ಬನ್ನಿ.
ಸಹಕಾರಿ ರಂಗ, ಸಹಕಾರಿ ಕ್ಷೇತ್ರ ಅಪರಿಮಿತವಾದ ವಿಶಾಲವಾದ ಆಳ ಅಂತರ ಅಳೆಯಲು ಕಷ್ಟ ಸಾಧ್ಯವಾಗಿರುವ ಕ್ಷೇತ್ರ ಎಂದರೆ ಅದುವೇ ಸಹಕಾರಿ ಕ್ಷೇತ್ರ. ಸಹಕಾರಿಯಲ್ಲಿ ಯಾರ್ಯಾರೋ ಹಣ ಇಟ್ಟರು, ಇನ್ಯಾರ್ಯಾರೋ ಹಣ ಪಡೆದರು. ಈ ಈವ್ರರ ಕೊಂಡಿಯಾಗಿ ಇವರುಗಳ ಪ್ರಗತಿಗಾಗಿ ಹಗಲಿರುಳೆನ್ನದೆ ಕಾವಲುಗಾರನಾಗಿ, ಮುಖಂಡನಾಗಿ ಅವಿರತವಾಗಿ ಶ್ರಮಿಸುತ್ತಿರುವ ಸಹಕಾರಿಯ ಸಾಧಕ ಮಹಾವೀರ್ ನಿಲಜಗಿ ಅವರು 2000ನೇ ಇಸ್ವಿಯಲ್ಲಿ ಸಹಕಾರಿ ರಂಗಕ್ಕೆ ಪ್ರವೇಶ ಪಡೆದರು. ಹುಕ್ಕೇರಿ ಪಟ್ಟಣದ ಹೃದಯ ಭಾಗದಲ್ಲಿ ಮಹಾವೀರ್ ಮಲ್ಟಿಪರ್ಪಸ್ ಸೌಹಾರ್ದ ಸಹಕಾರಿ ಎಂಬ ಆರ್ಥಿಕ ಸಂಸ್ಥೆಯನ್ನ ಅವರ ತಂದೆಯ ಪ್ರೇರಣೆಯಿಂದ ಸೆಪ್ಟೆಂಬರ್ 15, 2000ನೇ ಸಾಲಿನಲ್ಲಿ ಪ್ರಾರಂಭಿಸಿದ್ರು. ಚಿಕ್ಕದಾಗಿ ಬೆರಳೆಣಿಕೆಯಷ್ಟು ಸದಸ್ಯರನ್ನ ಹೊಂದಿ ಪ್ರಾರಂಭವಾಗಿರುವ ಈ ಸಹಕಾರಿಯು ಪ್ರಸ್ತುತವಾಗಿ 13 ಶಾಖೆಗಳನ್ನ ಹೊಂದಿ ಈಗ ಇದು ಪ್ರಧಾನ ಕಚೇರಿಯಾಗಿ ಮಾರ್ಪಟ್ಟು ಪ್ರಸಕ್ತ ವರ್ಷ 550 ಕೋಟಿಗಿಂತ ಹೆಚ್ಚಿನ ವಾರ್ಷಿಕ ವಹಿವಾಟನ್ನ ನಡೆಸುತ್ತಿರುವ ಹುಕ್ಕೇರಿ ತಾಲೂಕಿನಲ್ಲಿ ಪ್ರಗತಿಯತ್ತ ದಾಪುಗಾಲಿಡುತ್ತಿರುವ ಏಕೈಕ ಸಹಕಾರಿ ಎಂದರೂ ತಪ್ಪಾಗಲಿಕ್ಕಿಲ್ಲ. ಪ್ರಧಾನ ಕಚೇರಿಯು ಸುಸಜ್ಜಿತವಾದ ಕಟ್ಟಡ, ಆಧುನಿಕ ತಂತ್ರಜ್ಞಾನದ ಬಳಕೆ, ನುರಿತ ಅನುಭವಿ ಸಿಬ್ಬಂದಿ ಹೊಂದಿದ್ದು ಸಹಕಾರಿಯ ವಿಹಂಗಮ ನೋಟವನ್ನು ತಾವು ಈಗಾಗಲೇ ಗಮನಿಸಿದ್ದೀರಿ. ಈ ಪ್ರಧಾನ ಕಚೇರಿಯ ಗ್ರಾಹಕರೊಬ್ಬರು ತಮ್ಮ ಮನದಾಳದ ಮಾತನ್ನ ಹೇಳಿದ್ದು ತಾವು ಇಲ್ಲಿ ಕೇಳಬಹುದು.
ಮಹಾವೀರ್ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾದಂಥ ಮಹಾವೀರಣ್ಣ ನಿಲಜಗಿ ಅವರು ನಮಗೆ ಕೃಷಿ ಚಟುವಟಿಕೆಗೆ ಹಾಗೂ ಇನ್ನಿತರ ಅಡೆ ಅಡಚಣೆ ಬಂದಲ್ಲಿ ನಮಗೆ ಬಹಳ ಬಹಳ ಸಹಾಯ ಮಾಡಿದ್ದಾರೆ. ಹಾಗೂ ಸಹಕಾರಿ ಬ್ಯಾಂಕಿಂಗು ಪ್ರಗತಿಯಲ್ಲಿ ಸಾಗುತ್ತಿದೆ. ಮತ್ತು ನನ್ನ ಪರವಾಗಿ ಹಾಗೂ ನಮ್ಮ ಹುಕ್ಕೇರಿ ಜನರ ಪರವಾಗಿ ಅವರಿಗೆ 51ನೆಯ ಹುಟ್ಟುಹಬ್ಬದ ಶುಭಾಶಯನ ಕೋರುತ್ತೇನೆ.
ಶ್ರೀ ಹುಕ್ಕೇರಿ ನಗರದ ಒಂದು ಪ್ರಖ್ಯಾತ ಶಿಕ್ಷಣ ಸಂಸ್ಥೆ, ಅದರ ಜೊತೆ ಜೊತೆಗೆ ಸಾಮಾಜಿಕ ಕಳಕಳಿ ಇರುವಂಥ ಸಹಕಾರ ರಂಗದಲ್ಲಿ ಬೆಳ್ಕೊಂಡಂಥ, ರಾಜಕೀಯವಾಗಿ ಧಾರ್ಮಿಕ ರಂಗದಿಂದ ಶೈಕ್ಷಣಿಕ ರಂಗದಿಂದ ಎಲ್ಲರಿಗೂ ಚಿರಪರಿಚಿತರಾದಂಥ ಶ್ರೀ ಮಹಾವೀರ್ ವಸಂತರಾವ್ ನಿಲಜಗಿ ಇವರ ಒಂದು 51ನೇ ವರ್ಷದ ಹುಟ್ಟುಹಬ್ಬಕ್ಕೆ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ಅವ್ರ ಬಗ್ಗೆ ಹೇಳುವುದಂತಂದ್ರೆ ಹುಕ್ಕೇರಿ ನಗರಕ್ಕೆ ಒಬ್ಬ ಎಲ್ಲ ರೀತಿಯಿಂದ ಸಹೋದರನಾಗಿ, ಎಲ್ಲ ಜನರಿಗೂ ಬೇಕಾದಂಥವನಾಗಿ ತನ್ನ ಕಡೆಯಿಂದ ಏನು ಸಹಾಯ ಇತ್ತು ಎಲ್ಲರಿಗೂ ಸಹಾಯಗಳ ಸಹಕಾರವನ್ನು ಕೊಡ್ತಾ, ಯಾರ ಇವತ್ತೊಂದು ಶೈಕ್ಷಣಿಕ ರಂಗಕ್ಕೆ ತಮ್ಮಲ್ಲೇ ಒಂದು ಅಡ್ಮಿಷನ್ ಬೇಕಾಗಲಿ, ನನ್ನ ಮಹಾವೀರ್ ಶಿಕ್ಷಣ ಸಂಸ್ಥೆಯಲ್ಲಿ ಬಡವರು ಇರಲಿ ಏನೇ ಇರಲಿ, ಅವ್ರಿಗೆ ಇವತ್ತು ನನಗಪ್ಪ ಫೀ ಕಟ್ಟಕ್ಕೆ ಆಗಂಗಿಲ್ಲ ಅನ್ಸೈತೆ, ಬಾಪ ನೀ ಶಿಕ್ಷಣ ತೊಗೊಂಡು ಹೋಗಪ್ಪ, ನೀ ಶಿಕ್ಷಣದಿಂದ ಉನ್ನತ ಮಟ್ಟಕ್ಕೆ ಹೋಗಪ್ಪ ಅನ್ನುವಂಥ ಒಂದು ಕಳಕಳಿ ವ್ಯಕ್ತಿ ನಮ್ಮ ಊರಿಗೆ, ನಮ್ಮ ಎಲ್ಲರಿಗೂ ಸಹೋದರ, ನಮ್ಮ ಸಣ್ಣ ಸಹೋದರನಾಗಿ ಈ ಒಂದು ಹುಕ್ಕೇರಿ ನಗರಕ್ಕೆ ಆ ಒಂದು ಶೈಕ್ಷಣಿಕ ರಂಗವನ್ನು ಬೆಳೆಸಿದ್ದಾರೆ. ಅವರ 51ನೇ ವರ್ಷದ ಒಂದು ಹುಟ್ಟುಹಬ್ಬಕ್ಕೆ ಹಾರ್ದಿಕ ಹಾರ್ದಿಕ ಶುಭಾಶಯವನ್ನು ಹೇಳ್ತಾ ನಾನು ಎರಡು ಮಾತು.
ಆತ್ಮೀಯ ಮಹಾವೀರ್ ದಾದಾ ಅವರ 51ನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇವರಿಗೆ ಮಹಾವೀರ ನಿಲಜಗಿ ಅನ್ನೋದಕ್ಕಿಂತ ದಾದಾ ಅಂದ್ರೆ ಜನರಿಗೆ ಗೊತ್ತಾಕೈತಿ. ಯಾಕಂದ್ರೆ ಇವರು ಇಡೀ ನಮ್ಮ ಹುಕ್ಕೇರಲ್ಲ, ಆಜು ಸುತ್ತಮುತ್ತಲಿನ ಹಳ್ಳ್ಯಾಗ ಸುದೇಕ ದಾದಾ ಅಂತ ಚಿರಪರಿಚಿತರಾದವ್ರು ಇವರು. ಅಂದ್ರೆ ಜನ ಇವ್ರ ಮ್ಯಾಲ ಅಭಿಮಾನದಿಂದ ದಾದಾ ಅಂತ ಎಲ್ಲರೂ, ಚಿಕ್ಕವರಿಂದ ಹಿಡಿದು ದೊಡ್ಡವರಾಯ್ತು ಎಲ್ಲರೂ ದಾದಪ್ಪ ನಮ್ಮ ದಾದಾ. ಯಾಕಂದ್ರೆ ಇವರು ಪ್ರತಿಯೊಂದು ಕಾರ್ಯಗಳು ಇವರ ನೇತೃತ್ವದಾಗ ನಡೆದಂಥ ಮಹಾವೀರ ಮಲ್ಟಿಪರ್ಪಸ್ ಸೌಹಾರ್ದ ಸಹಕಾರಿ 20 ವರ್ಷದಾಗ ಬೆಳೆದ ರೀತಿ ನೋಡ್ರೆ ಅದೇನು ಸಾಮಾನ್ಯರಿಗೆ ನೀಗುವಂಥ ಕೆಲಸ ಅಲ್ಲ ಅದು. ಯಾಕಂದ್ರೆ ಇದ್ರ ಹಿಂದೆ ದಾದಾ ಅವ್ರದ ಭಾಳ ಪರಿಶ್ರಮ ಅದ. ಅಲ್ಲಿ ಸಿಬ್ಬಂದಿ ಜೊತೆ ಆಯ್ತು, ಗ್ರಾಹಕರ ಜೊತೆ ಆಯ್ತು, ಅನ್ಯೋನ್ಯವಾಗಿ ಬೆರೆತ ಸಂಸ್ಥೆಯ ಬಗ್ಗೆ ಕಾಳಜಿ ವಹಿಸಿ ಇಷ್ಟೊಂದು ಉನ್ನತ ಮಟ್ಟಕ್ಕೆ ಬೆಳೆಸಿದ್ದಾರೆ. ಅದೇ ರೀತಿ ಶೈಕ್ಷಣಿಕ ಕ್ಷೇತ್ರದಾಗೂ ಹಂಗೆ ಸಣ್ಣದಾಗಿ ಪ್ರಾರಂಭ ಮಾಡಿದ ಶಾಲೆ ಇವತ್ತಿಗೆ ಹೆಮ್ಮರವಾಗಿ ಬೆಳೆದ ನಿಂತದ. ಇಡೀ ತಾಲೂಕಿನ ಜನ ಬಂದು ನೋಡಬೇಕು, ಆ ರೀತಿ ಅದನ್ನು ಬೆಳವಣಿಗೆ ಮಾಡಿದ್ದಾರೆ. ಇದೇ ರೀತಿ ಅವ್ರದ್ದು ಎಲ್ಲ ಸಂಸ್ಥೆಗಳು ಬೆಳೀಲಿ. ಮತ್ತು ಇವ್ರಂತೆ ಸಹಾಯ ಹಸ್ತ ಬಂದು ಬೇಡಿ ಬಂದವರ ಬೇರೆ ಉದಾಹರಣೆ ಇಲ್ಲ. ಇನ್ನೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಮಹಾವೀರ ಸಹಕಾರಿಯು ತನ್ನ ಬಾಹುಬಲವನ್ನು ಹೆಚ್ಚಿಸಿ ತಾಲೂಕಾ ಕೇಂದ್ರದಿಂದ ಜಿಲ್ಲಾ ಕೇಂದ್ರಕ್ಕೆ ಕೊಂಡೊಯ್ಯುವ ದಿಟ್ಟ ನಿರ್ಧಾರವನ್ನ ಸಂಸ್ಥೆಯ ಅಧ್ಯಕ್ಷರು ಕೈಗೊಂಡು ಬೆಳಗಾವಿಯ ಮಹಾದ್ವಾರ್ ರೋಡ್ನಲ್ಲಿ ಪ್ರಥಮ ಶಾಖೆಯನ್ನು ಸೆಪ್ಟೆಂಬರ್ 30, 2005ನೇ ಇಸ್ವಿಯಲ್ಲಿ ಪ್ರಾರಂಭಿಸಿಯೇ ಬಿಟ್ರು. ಪ್ರಸಕ್ತ ವರ್ಷಕ್ಕೆ 10 ಕೋಟಿಗಿಂತ ಹೆಚ್ಚು ಠೇವನ್ನ ಸಂಗ್ರಹಿಸುವುದರೊಂದಿಗೆ 10 ಲಕ್ಷಕ್ಕಿಂತ ಹೆಚ್ಚಿನ ಲಾಭ ಗಳಿಸಿರುವ ಸಹಕಾರಿ ಶಾಖೆ ಇದಾಗಿದೆ. ಸಹಕಾರಿಯ ಬಗ್ಗೆ ಗ್ರಾಹಕರು ತಮ್ಮ ಮನದಾಳದ ಮಾತನ್ನು ಹೇಳಿದ್ದಾರೆ, ಕೇಳಿ.
ಶೇಖರ್ ಬಾಗೇವಾಡಿ ಮಹಾವೀರ್ ಮಲ್ಟಿಪರ್ಪಸ್ ಸೊಸೈಟಿಯ ಗ್ರಾಹಕ ಹಾಗೂ ಮಹಾದ್ವಾರ ರೋಡ್ ಬೆಳಗಾವಿ ಶಾಖೆಯ ಸಲಹಾ ಸಮಿತಿಯ ಸದಸ್ಯನಾಗಿದ್ದೇನೆ. ಮೊನ್ನೆ ಮೊನ್ನೆ ಒಂದು ತಿಂಗಳ ಹಿಂದೆ ನನ್ನ ಮಗನಿಗೆ ಆನ್ಲೈನ್ ಬಿಸ್ನೆಸ್ಗೋಸ್ಕರ 80 ಲಕ್ಷ ರೂಪಾಯಿ ಸಾಲವನ್ನು ಶ್ರೀಮಾನ್ ಮಹಾವೀರ್ ವಸಂತ್ ನಿಲಜಗಿ ಅಧ್ಯಕ್ಷರು, ಸಂಸ್ಥೆಯ ಅಧ್ಯಕ್ಷರಾಗಿದ್ದರಿಂದ ನನ್ನ ಮಗನಿಗೆ ಆನ್ the spot 80 lakh ರೂಪಾಯಿ ಸಾಲ ಮಂಜೂರು ಮಾಡಿ ಇಮ್ಮಿಡಿಯೇಟಾಗಿ ಅವನ ಅಕೌಂಟಿಗೆ ಕ್ರೆಡಿಟ್ ಮಾಡಿದ್ದರಿಂದ ನನ್ನ ಮಗ ಒಳ್ಳೆಯ ಬಿಸ್ನೆಸ್ ಮಾಡ್ತಾ ಇದ್ದಾನೆ, ಬಹಳ ಅಭಿವೃದ್ಧಿ ಹೊಂದಿದ್ದಾನೆ. ಈ ವಿಷಯವನ್ನು ನನ್ನ ಮಗನ ಪರವಾಗಿ ಹಾಗೂ ನನ್ನ ಕುಟುಂಬದ ಪರವಾಗಿ ಇವರಿಗೆ, ಶ್ರೀಯುತರಿಗೆ ನನ್ನ ಒಳ್ಳೆಯ ದೊಡ್ಡ ಥ್ಯಾಂಕ್ಸನ್ನು ಕನ್ವೆ ಮಾಡುತ್ತೇನೆ.
ಜುಲೈ 28, 2009ರಂದು ಹುಕ್ಕೇರಿ ತಾಲೂಕಿನ ಹಿಡಕಲ್ ಡ್ಯಾಂನಲ್ಲಿ ಎರಡನೇ ಶಾಖೆಯನ್ನು ಪ್ರಾರಂಭಿಸಿ 5 ಕೋಟಿಯಷ್ಟು ಠೇವು ಸಂಗ್ರಹಿಸುವುದರೊಂದಿಗೆ 6 ಲಕ್ಷದಷ್ಟು ಲಾಭ ಗಳಿಸಿರುವ ಶಾಖೆ ಇದಾಗಿದೆ. ಸಹಕಾರಿಯ ಕಾರ್ಯವನ್ನು ಮೆಚ್ಚಿ ಗ್ರಾಹಕರು ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ.
ಅವರಿಗೆ ದೇವರು ಇನ್ನೂ ಹೆಚ್ಚಿನ ಜನರ ಸೇವೆಯನ್ನು ಮಾಡಲಿಕ್ಕೆ ಇನ್ನಷ್ಟು ಆಯುಷ್ಯ ಆರೋಗ್ಯ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಸಹಕಾರಿಯ ಮೂರನೇ ಶಾಖೆಯನ್ನು ಹುಕ್ಕೇರಿ ಪಟ್ಟಣದ ಹೊರವಲಯದಲ್ಲಿರುವ ಆಂಜನೇಯ ನಗರದಲ್ಲಿ 11 ಡಿಸೆಂಬರ್ 2010ರಂದು ಪ್ರಾರಂಭಿಸಲಾಯಿತು. ಪ್ರಸಕ್ತ ವರ್ಷದಲ್ಲಿ 10.5 ಕೋಟಿಗಿಂತ ಹೆಚ್ಚಿನ ಠೇವು ಸಂಗ್ರಹಿಸಿ 10 ಲಕ್ಷಕ್ಕಿಂತ ಹೆಚ್ಚಿನ ಲಾಭ ಗಳಿಸಿರುವುದರೊಂದಿಗೆ ಗ್ರಾಹಕರಿಗೆ ಲಾಕರ್ ಸೌಲಭ್ಯವನ್ನು ಒದಗಿಸಿದ ಹಾಗೂ ಗ್ರಾಹಕರ ಅಚ್ಚುಮೆಚ್ಚಿನ ಶಾಖೆ ಕೂಡ ಇದಾಗಿದೆ. ಸಹಕಾರಿಯ ಬಗ್ಗೆ ಗ್ರಾಹಕರು ತಮ್ಮ ಮನದಾಳದ ಮಾತನ್ನು ಹೇಳಿದ್ದಾರೆ.
ಜಮೀನ್ ಸಾಲ. ಮಹಾವೀರ್ ನಮ್ಮ ಘಟಪ್ರಭಾ ಜನತೆಗೆ ಅನುಕೂಲವನ್ನು ಮಾಡಿಕೊಟ್ಟು ಬಹಳಷ್ಟು ಸಹಕಾರ ರಂಗದಲ್ಲಿ ಅವರು ಪ್ರಗತಿಯನ್ನು ಸಾಧಿಸಿ ಸಹಕಾರ ರಂಗದಲ್ಲಿ ಮುನ್ನಡೆಯನ್ನು ಸಾಧಿಸಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಮಹಾವೀರ ಸೌಹಾರ್ದ ಸಹಕಾರಿಯು ಸಾರ್ವಜನಿಕರ ಒತ್ತಾಸೆಯ ಮೇರೆಗೆ ವೀರರಾಣಿ ಚೆನ್ನಮ್ಮ ಸಂಸ್ಥಾನವಾದ ಚೆನ್ನಮ್ಮನ ಕಿತ್ತೂರಿನಲ್ಲಿ 5ನೇ ಶಾಖೆಯನ್ನು ನವೆಂಬರ್ 11, 2011ರಂದು ಸ್ಥಾಪಿಸಲಾಯಿತು. 18 ಕೋಟಿಗಿಂತ ಹೆಚ್ಚಿನ ಠೇವು ಸಂಗ್ರಹ, 28 ಲಕ್ಷಕ್ಕಿಂತ ಹೆಚ್ಚಿನ ಲಾಭವನ್ನು ಗಳಿಸಿ ಸಹಕಾರಿಯ ಎಲ್ಲಾ ಶಾಖೆಗಳಿಗಿಂತ ಹೆಚ್ಚಿನ ಪ್ರಗತಿ ನೋಟವನ್ನು ಹೊಂದಿರುವ ಶಾಖೆ ಇದಾಗಿದೆ. ಸಹಕಾರಿಯ ಬಗ್ಗೆ ಗ್ರಾಹಕರು ತಮ್ಮ ಮನದಾಳದ ಮಾತನ್ನು ಹೇಳಿದ್ದಾರೆ, ಕೇಳಿ.
ನಾನು ಮಹಾವೀರ್ ಬ್ಯಾಂಕಿನ ಕಿತ್ತೂರು ಶಾಖೆಯ ಗ್ರಾಹಕನಾಗಿದ್ದು, ಇಲ್ಲಿ ಈ ಬ್ಯಾಂಕಿನಲ್ಲಿ ಸಾಲವನ್ನು ಪಡೆದಿರುತ್ತೇನೆ ವ್ಯಾಪಾರಕ್ಕಾಗಿ. ನನ್ನಂತೆ ರೈತರು, ಬೀದಿ ವ್ಯಾಪಾರಿಗಳು, ಕಾರ್ಮಿಕರು, ಹಲವಾರು ಜನ ಈ ಸಂಸ್ಥೆಯಿಂದ ಅನುಕೂಲಗಳನ್ನು ಪಡೆದುಕೊಂಡು ಉತ್ತಮವಾಗಿ ಗ್ರಾಹಕರಿಗೆ ಒಳ್ಳೆಯ ಅನುಕೂಲತೆಗಳನ್ನು ನೀಡ್ತಾ ಇದ್ದು, ಈ ಸಂಸ್ಥೆ ಅಭಿವೃದ್ಧಿ ತಾನು ಅಭಿವೃದ್ಧಿ ಹೊಂದುವುದಲ್ಲದೆ ಇಲ್ಲಿ ಇರ್ತಕ್ಕಂಥ ಜನರನ್ನು ಅಭಿವೃದ್ಧಿಗೊಳಿಸ್ತಾ ಇದೆ. ಈ ಸಂಸ್ಥೆಯ ಅಭಿವೃದ್ಧಿಗಾಗಿ ಪರಿಶ್ರಮ ಹಾಗೂ ಒಳ್ಳೆಯ ಆಡಳಿತದಿಂದ ಹೆಸರು ಗಳಿಸಿದಂಥ ಶ್ರೀಯುತ ಮಹಾವೀರ್ ವಸಂತ ನಿಲಜಗಿ ಅವರಿಗೆ 51ನೆಯ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇದರಂತೆ ಇನ್ನೂ ಹಲವಾರು ಬಡವರು ಈ ಸಂಸ್ಥೆಯಿಂದ ಅನುಕೂಲಗಳನ್ನು ಪಡೆದುಕೊಳ್ಳಲೆಂದು ಹಾರೈಸುತ್ತೇನೆ.
ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಬಡಸ್ ಕೆಎಚ್ ಗ್ರಾಮದಲ್ಲಿ 6ನೇ ಶಾಖೆಯನ್ನು ಫೆಬ್ರವರಿ 23, 2013ರಂದು ಪ್ರಾರಂಭಿಸುವುದರೊಂದಿಗೆ ಪ್ರಸಕ್ತವಾಗಿ ಈ ಶಾಖೆಯು 5.5 ಕೋಟಿಗಿಂತ ಹೆಚ್ಚಿನ ಠೇವು ಸಂಗ್ರಹಿಸಿ 8.5 ಲಕ್ಷಕ್ಕಿಂತ ಹೆಚ್ಚಿನ ಲಾಭವನ್ನು ಗಳಿಸಿರುತ್ತದೆ. ಸಹಕಾರಿಯ ಕಾರ್ಯವನ್ನು ಮೆಚ್ಚಿ ಗ್ರಾಹಕರು ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ.
ಮಹಾವೀರ್ ಸಂಸ್ಥೆಯ ಅಧ್ಯಕ್ಷರಾದ ಮಹಾವೀರ್ ನಿಲಜಗಿ ಅವರಿಗೆ ಸಹಕಾರಿ ಯಾವುದೇ ಕೆಲಸ ಕಾರ್ಯಗಳನ್ನು ತಡಮಾಡದೆ ಮಾಡಿಕೊಟ್ಟಿರ್ತಾರೆ. ಅವರಿಗೆ ನಮ್ಮ ಬಡ ಶಾಖೆಯ ಗ್ರಾಹಕರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳು ಮಹಾವೀರ್ ನಿಲಜಗಿ ಅವರಿಗೆ.
ಮಹಾವೀರ ಸೌಹಾರ್ದ ಸಹಕಾರಿಯು ತನ್ನ 7ನೇ ಶಾಖೆಯನ್ನು ಹುಕ್ಕೇರಿ ತಾಲೂಕಿನ ಪಾಶ್ಚಾಪುರ್ ಪಟ್ಟಣದಲ್ಲಿ 22 ಆಗಸ್ಟ್ 2014ರಂದು ಪ್ರಾರಂಭಿಸಿ 6 ಕೋಟಿಗಳಷ್ಟು ಠೇವು ಸಂಗ್ರಹಿಸಿ 9 ಲಕ್ಷಕ್ಕಿಂತ ಹೆಚ್ಚಿನ ಲಾಭವನ್ನು ಗಳಿಸಿದ ಶಾಖೆ ಇದಾಗಿದೆ. ಸಹಕಾರಿಯ ಬಗ್ಗೆ ಗ್ರಾಹಕರು ತಮ್ಮ ಮನದಾಳದ ಮಾತನ್ನು ಹೇಳಿದ್ದಾರೆ, ಕೇಳಿ.
ನಮಸ್ಕಾರಗಳು. ಮಹಾವೀರ್ ಮಲ್ಟಿಪರ್ಪಸ್ ಕೋಆಪರೇಟಿವ್ ಸೊಸೈಟಿ ನಮ್ಮ ಬಾಷಾಪುರದಲ್ಲಿ ಈ ಬ್ರಾಂಚ್ ಆಗಿರೋದರಿಂದ ನಮ್ಮಂಥ ಬಿಸ್ನೆಸ್ ಮ್ಯಾನಿಗೆ, ಯಾರೋ ಹೊಸದಾಗಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಅವರಿಗೆ ತುಂಬ ಅನುಕೂಲವಾಗಿದೆ. ಇಲ್ಲಿ ಯಾವುದಾದ್ರೂ ಒಂದು ಲೋನ್ ಬೇಕಾದರೆ ನಮ್ಮ ಅಧ್ಯಕ್ಷರಿಗೆ ಒಂದಿನ ಮುಂಚಿತವಾಗಿ ಹೇಳಿದರೆ ಸಾಕು, ಮರುದಿನ ಅವರಿಗೆ ಲೋನ್ ಸಿಗತ್ತೆ. ಮತ್ತು ನಮ್ಮಂಥ ಬಿಸ್ನೆಸ್ ಮ್ಯಾನ್ಗಳಿಗೆ ಹೊಸ ಇದರಲ್ಲಿ ಏನಾದರೂ ನಮಗೆ ಲೋನ್ ಬೇಕಾದರೆ, ಏನು ಬೇಕಾದ್ರೂ ಭಾಳ ತ್ವರಿತವಾಗಿ ಇವರು ನಮಗೆ ಸಹಾಯ ಮಾಡ್ತಾರೆ. ಮತ್ತು ಒಂದು ಸಲ ಕಸ್ಟಮರ್ ಚಲೋ ಇವರಲ್ಲಿ ರಿಲೇಷನ್ ಇಟ್ಕೊಂಡಿದ್ರೆ ಅವ್ರಿಗೆ ಭಾಳಷ್ಟು ಸಹಕಾರಿಯಾಗಿದೆ ಮತ್ತು ಬಿಸ್ನೆಸ್ ಇಂಪ್ರೂವ್ ಮಾಡೋಕ್ಕೆ ಭಾಳಷ್ಟು ಹೆಲ್ಪ್ ಆಗಿದೆ. ಅದರಲ್ಲಿ ನಾನು ಕೂಡ ಒಬ್ಬನು. ನನಗೂ ನಮ್ಮ ಅಧ್ಯಕ್ಷರಿಂದ ತುಂಬ ತುಂಬಾ ಇದು ಹೆಲ್ಪ್ ಆಗಿದೆ. ಅವರಿಗೆ ನನ್ನ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇನೆ.
ಮಹಾವೀರ ಸೌಹಾರ್ದ ಸಹಕಾರಿಯು ತನ್ನ 8ನೇ ಶಾಖೆಯನ್ನು ಬೆಳಗಾವಿ ನಗರದ ಉದ್ಯಮ ಭಾಗದಲ್ಲಿ ಫೆಬ್ರವರಿ 20, 2015ರಂದು ಪ್ರಾರಂಭಿಸಿ 4.5 ಕೋಟಿಗಿಂತ ಹೆಚ್ಚಿನ ಠೇವು ಸಂಗ್ರಹಿಸಿ 8.5 ಲಕ್ಷಕ್ಕಿಂತ ಹೆಚ್ಚಿನ ಲಾಭವನ್ನು ಗಳಿಸಿದ ಶಾಖೆ ಇದಾಗಿದೆ. ಸಹಕಾರಿಯ ಕಾರ್ಯವನ್ನು ಮೆಚ್ಚಿ ಗ್ರಾಹಕರು ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ.
ಯಾವುದೇ ಅಧಿಕಾರದ ಆಸೆ ಇಲ್ಲದೇ ಅವರು ಸಮಾಜ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಅದರ ಜೊತೆ ಆ ಮಠಗಳ ಜೊತೆ ಸಹಿತ ಸಂಬಂಧವನ್ನು ಹೊಂದಿದ್ದಾರೆ. ಧಾರ್ಮಿಕ ಬರೇ ಜೈನ ಧರ್ಮಕ್ಕಲ್ಲ, ಇತರ ಜಾತಿಯ ಧರ್ಮಕ್ಕೂ ಜನರಿಗೂ ಸಹಿತ ಅವರ ಸಹಕಾರವನ್ನು ಮಾಡ್ತಾ ಬಂದಿದ್ದಾರೆ. MBBS ಕಲೀಲಿಕ್ಕೆ, ಇಂಜಿನಿಯರಿಂಗ್ ಕಲೀಲಿಕ್ಕೆ, ಗಾಡಿ ವಾಹನಗಳ ಮೇಲೆ ಸಾಲಗಳನ್ನು ಕೇಳಲಿಕ್ಕೆ ಹೋದರೆ ತಕ್ಷಣವೇ ನ್ಯಾಷನಲೈಸ್ ಬ್ಯಾಂಕಿನಲ್ಲಿ ಕೊಡೋಂಗಿಲ್ಲ, ಅಷ್ಟು ದೊಡ್ಡ ಮಟ್ಟದ ಸಾಲವನ್ನು ಕೊಡ್ತಾರೆ. ಅದು ತಕ್ಷಣ ಒಂದೇ ದಿನದಲ್ಲಿ ಎಲ್ಲ ಸ್ಯಾಂಕ್ಷನ್ ಮಾಡ್ತಾರೆ. ಅವ್ರಿಗೆಲ್ಲ ಜನರಿಗೆ ಅನುಕೂಲ ಆಗುವಂತೆ ಮಾಡಿಕೊಡ್ತಾರೆ. ಇಂಥ ಮಹಾನ್ ವ್ಯಕ್ತಿ ನಮಗೆ ಚೇರ್ಮನ್ ಆಗಿ ಒಲಿದಿದ್ದಾರೆ. ಅವ್ರ ಸಂಸ್ಥೆ ಯಾವಾಗಿಂದ ಸ್ಥಾಪನೆ ಆಗೈತೆ ಆವಾಗಿಂದನೂ ಚೇರ್ಮನ್ ಅದಾರ, ಇನ್ನು ಮುಂದೆನೂ ಅವರೇ ಚೇರ್ಮನ್ ಆಗೋರಿದ್ದಾರೆ. ಈ ಸಂಸ್ಥೆಯಿಂದ ಬಹಳಷ್ಟು ಜನರಿಗೆ ಉಪಯೋಗ ಆಗೋದಿದೆ, ರೈತರಿಗೂ ಉಪಯೋಗ ಆಗಿದೆ, ಕಸ್ಟಮರ್ಗೂ ಉಪಯೋಗ ಆಗಿದೆ, ಕಮರ್ಷಿಯಲ್ ಇಂಡಸ್ಟ್ರಿಯಲ್ ಪರ್ಪಸ್ಗೂ, ಆಮೇಲೆ ವಾಹನಗಳನ್ನು ಖರೀದಿ ಮಾಡುವಂಥ ಜನರಿಗೂ ಸಹಿತ ಉಪಯೋಗ ಆಗತೈತಿ. ಆದ್ದರಿಂದ ಇಂಥ ಮಹಾನ್ ವ್ಯಕ್ತಿಗಳ ಶುಭ ಹುಟ್ಟುಹಬ್ಬದ ನಿಮಿತ್ತವಾಗಿ ಶುಭ ಆಶೀರ್ವಾದವನ್ನು ದೇವರಲ್ಲಿ ಪ್ರಾರ್ಥನೆ. ಅವ್ರ ಜೀವನ ಸುಖ ಸಮೃದ್ಧಿಯ ನೆಮ್ಮದಿಯಿಂದ ಇರಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಬೆಳಗಾವಿ ಜಿಲ್ಲೆಯಾದ್ಯಂತ 4 ಶಾಖೆಗಳನ್ನು ಪ್ರಾರಂಭಿಸಿರುವ ಸಹಕಾರಿಯ ವಿಶ್ವಾಸಾರ್ಹವಾದ ಸೇವೆಯನ್ನು ಮನಗಂಡ ಜಿಲ್ಲೆಯ ಪಕ್ಕದ ಜಿಲ್ಲೆಯಾಗಿರುವ ಧಾರವಾಡದ ಜನರು ಧಾರವಾಡ ಪಟ್ಟಣದಲ್ಲಿ ಶಾಖೆಯನ್ನ ಪ್ರಾರಂಭಿಸಿ ನಮಗೂ ಸೇವೆಯನ್ನು ಒದಗಿಸಿ ಎಂಬ ಒಕ್ಕೊರಲಿನ ಬೇಡಿಕೆಗೆ ಸ್ಪಂದಿಸಿದ ಸಹಕಾರಿ ಅಧ್ಯಕ್ಷರು 14 ಫೆಬ್ರವರಿ 2016ರಂದು ಧಾರವಾಡ ಪಟ್ಟಣದಲ್ಲಿ 9ನೇ ಶಾಖೆಯನ್ನ ಪ್ರಾರಂಭಿಸಿಯೇ ಬಿಟ್ಟರು. ಪ್ರಸ್ತುತವಾಗಿ 16 ಕೋಟಿಯಷ್ಟು ಠೇವು ಸಂಗ್ರಹಿಸುವುದರೊಂದಿಗೆ 12.5 ಕೋಟಿಗಿಂತ ಹೆಚ್ಚಿನ ಲಾಭವನ್ನು ಗಳಿಸಿರುವ ಶಾಖೆ ಇದಾಗಿದೆ.
16ರಂದು ಬೆಳಗಾವಿಯ ರಾಮತೀರ್ಥ ನಗರದಲ್ಲಿ 10ನೇ ಶಾಖೆಯನ್ನ ಪ್ರಾರಂಭಿಸಿ 3.5 ಕೋಟಿಗಿಂತ ಹೆಚ್ಚಿನ ಠೇವು ಸಂಗ್ರಹಿಸಿ 5.5 ಲಕ್ಷಕ್ಕಿಂತ ಹೆಚ್ಚಿನ ಲಾಭ ಗಳಿಸಿರುವ ಶಾಖೆ ಇದಾಗಿದೆ. ಸಹಕಾರಿಯ ಕಾರ್ಯವನ್ನು ಮೆಚ್ಚಿ ಗ್ರಾಹಕರು ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ.
ನಾನು ಜಗದೀಶ್ ಗು ಹಿರೇಮಠ್, ಬೆಳಗಾವಿ. ನಾನು ಉದ್ಯಮದಲ್ಲಿ ತೊಡಗಲು ನನಗೆ ಆ್ಯಂಬುಲೆನ್ಸ್ ಬೇಕಾದ ಸಮಯದಲ್ಲಿ ಅಧ್ಯಕ್ಷರಾದಂಥ ಮಹಾವೀರಣ್ಣ ನಿಲಜಗಿಯವರ ಸಹಕಾರ ಬಹಳ ಅಮೂಲ್ಯವಾಗಿದೆ. ಹೀಗಾಗಿ ಅವರನ್ನು ಆಂಬುಲೆನ್ಸ್ ಬೇಕಂದ ತಕ್ಷಣ ಎರಡು ಆಂಬುಲೆನ್ಸ್ ಸಾಲವನ್ನು ವಿತರಣೆ ಮಾಡಿದರು. ಈ ಸಮಾಜಕ್ಕಾಗಿ ಮಾಡೋದಕ್ಕಾಗಿ ನಾನು ಯಾವಾಗಲೂ ಸದಾ ನಿಮಗೆ ಸದಾ ನಾನು ಆರ್ಥಿಕ ಸಹಾಯ ಮಾಡಲು ಸಿದ್ಧನಿರುತ್ತೇನೆ ಎಂದು ಮಹಾವೀರಣ್ಣ ತಿಳಿಸಿದರು. ಇವರ ಜನ್ಮದಿನದಂದು ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ನನ್ನ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಕಾಗವಾಡ ತಾಲೂಕಿನ ಶಿರಗುಪ್ಪಿಯಲ್ಲಿ ಮೇ 12, 2017ರಂದು ಸಹಕಾರಿಯು 11ನೇ ಶಾಖೆಯನ್ನು ಪ್ರಾರಂಭಿಸುವುದರೊಂದಿಗೆ 3 ಕೋಟಿಗಳಷ್ಟು ಠೇವು ಸಂಗ್ರಹ, 5.5 ಲಕ್ಷಕ್ಕಿಂತ ಹೆಚ್ಚಿನ ಲಾಭವನ್ನ ಗಳಿಸಿರುತ್ತದೆ. ಸಹಕಾರಿಯ ಬಗ್ಗೆ ಗ್ರಾಹಕರು ತಮ್ಮ ಮನದಾಳದ ಮಾತನ್ನು ಹೇಳಿದ್ದಾರೆ, ಕೇಳಿ.
ನಮ್ಮ ಹೆಸರು ಪ್ರಫುಲ್ ಅನಸ ಶೆಲ್ಮಾಳೆ ಅಂತ. ನಮ್ದು ಊರು ಉರುಳಿ. ನಾವು ಈ ಮಯೂರ್ ಬ್ಯಾಂಕ್ದಲ್ಲಿ ವ್ಯವಹಾರ ಮಾಡಕತ್ತ ಈಗ ಒಂದು 7-8 ತಿಂಗಳಾಯ್ತು ರೀ. ನಾವೆಲ್ಲ ಬೇರೆ ಬ್ಯಾಂಕ್ಗಳಿಗೆ ಎಲ್ಲ ಕಡೆ ಕಂಪೇರ್ ಮಾಡಿ ನೋಡಿದೆವು. ಇಲ್ಲಿ ಏನು ಸ್ಪೀಡಾಗಿ ಸರ್ವಿಸ್ ಸಿಗ್ತೈತಲ್ಲ, ಅಷ್ಟೊಂದು ಸರ್ವಿಸು ನಮ್ಗೆ ಯಾವ ಬ್ಯಾಂಕ್ನಲ್ಲಿ ಇದುವರೆಗೂ ಸಿಕ್ಕಿಲ್ಲ. ಆಮೇಲೆ ಇಲ್ಲಿ ಬಂದ ಕೂಡಲೇ ಸಿಬ್ಬಂದಿ ವರ್ಗ ಆಗಲಿ, ಎಲ್ಲರೂ ಆಗಲಿ ನಮ್ಮ ಜೊತೆ ಅತ್ಯಂತ ಆತ್ಮೀಯವಾಗಿ ಮಾತಾಡ್ತಾರೆ. ಮತ್ತು ಲೋನ್ ಪ್ರೊಸೆಸ್ ಇರಲಿ, ಯಾವುದೇ ಒಂದು ಸೌಲಭ್ಯಗಳಿದ್ರೆ ಕಸ್ಟಮರ್ ವ್ಯವಸ್ಥಿತವಾಗಿ ಅವರಿಗೆ ಮುಟ್ಟುವಂತೆ ಮಾಡ್ತಾರೆ. ಆಮೇಲೆ ಇನ್ನು ಈ ಒಂದು ಬ್ಯಾಂಕಿನ ಸಂಸ್ಥಾಪಕ ಚೇರ್ಮನ್ರಾದಂಥ ಮಹಾವೀರ್ ನಿಲಜಗಿ ಸರ್ ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ, ನಮ್ಮಂಥ ಒಂದು ಕಸ್ಟಮರ್ಗೆ ಅವರು ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಹೆಲ್ಪನ್ನು ಮಾಡಿ ನಮ್ಮಂಥವ್ರ ಕಸ್ಟಮರ್ ಒಂದು ಜೀವನದಲ್ಲಿ ಸುಧಾರಣೆ ಆಗಲಿಕ್ಕೆ ಒಂದು ಸಹಾಯ ಮಾಡ್ತಾ ಮಾಡ್ತಾ ಇದ್ದಾರೆ. ಮತ್ತು ಇದೇ ರೀತಿ ಮುಂದೆನೂ ಮಾಡ್ತಾ ಇರಲಿ ಮತ್ತು ದೇವರು ಅವರಿಗೆ ಆಯುಷ್ಯ ಆರೋಗ್ಯ ಎಲ್ಲವನ್ನು ಚೆನ್ನಾಗಿ ನೀಡಿ ಕಾಪಾಡಲಿ ಎಂದು ನನ್ನ ಪರವಾಗಿ ಕೇಳಿಕೊಳ್ಳುತ್ತೇನೆ.
2019 ಫೆಬ್ರವರಿ 15ರಂದು ರಾಯಬಾಗ್ ಪಟ್ಟಣದಲ್ಲಿ ಮಹಾವೀರ ಸೌಹಾರ್ದ ಸಹಕಾರಿಯು ತನ್ನ 12ನೇ ಶಾಖೆಯನ್ನು ಪ್ರಾರಂಭಿಸಿತು. 2 ಕೋಟಿಯಷ್ಟು ಠೇವು ಸಂಗ್ರಹ, 1 ಲಕ್ಷಕ್ಕಿಂತ ಹೆಚ್ಚಿನ ಲಾಭವನ್ನ ಗಳಿಸಿದ ಸಂಸ್ಥೆ ಇದಾಗಿದೆ. ಸಹಕಾರಿಯ ಕಾರ್ಯವನ್ನು ಮೆಚ್ಚಿ ಗ್ರಾಹಕರು ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ.
ನಮಸ್ಕಾರ ರೀ. ನಮಗೆ ಮಹಾವೀರ್ ಬ್ಯಾಂಕ್ದಿಂದ ಅನುಕೂಲ ಆಗೈತಿ. ನಾವು ಮಹಾವೀರ್ ಬ್ಯಾಂಕ್ದಿಂದ ನಮಗೆ ಬೇರೆ ಕಡೆ ಎಲ್ಲಿ ಲೋನ್ ಕೊಡ್ಲಾಗ್ಯಾರ ರೀ. ನಾವು ಇಲ್ಲಿ ಮಹಾವೀರ್ ಬ್ಯಾಂಕಿಗೆ ಬಂದ ನಂತರ ನಮಗೆ ಎಲ್ಲರೂ ಸಿಬ್ಬಂದಿ ವರ್ಗದವರು, ಮ್ಯಾನೇಜರ ಹಾಗೂ ಚೇರ್ಮನ್ರು ಎಲ್ಲರೂ ಕೂಡಿ ನಮ್ಗೆ ಅನುಕೂಲ ಮಾಡಿ ಕೊಟ್ಟಿದ್ದಾರೆ, ಲೋನ್ ಮಾಡಿ ಕೊಟ್ರು. ಅದರಿಂದ ನಮಗೆ ಮಹಾವೀರ್ ಬ್ಯಾಂಕ್ಲಿಂದ ನಮಗೆ ಒಳ್ಳೆಯದು ಆಗಿದೆ.
ಘಟಪ್ರಭಾ ನದಿಯ ತಟದಲ್ಲಿರುವ ವಾಣಿಜ್ಯ ನಗರಿ ಕೊನ್ನೂರಿನಲ್ಲಿ 2020 ಜೂನ್ 19ರಂದು ಸಹಕಾರಿಯು ತನ್ನ 13ನೇ ಶಾಖೆಯನ್ನು ಪ್ರಾರಂಭಿಸುವುದರೊಂದಿಗೆ 3.5 ಕೋಟಿಗಿಂತ ಹೆಚ್ಚಿನ ಠೇವು ಸಂಗ್ರಹಿಸಿ 3.5 ಲಕ್ಷಕ್ಕಿಂತ ಹೆಚ್ಚಿನ ಲಾಭವನ್ನ ಗಳಿಸಿ ಅಲ್ಪ ಸಮಯದಲ್ಲಿಯೇ ಪ್ರಗತಿ ಪಥದಲ್ಲಿ ಸಾಗುತ್ತಿರುವ ಶಾಖೆ ಇದಾಗಿದೆ. ಸಹಕಾರಿಯ ಬಗ್ಗೆ ಗ್ರಾಹಕರು ತಮ್ಮ ಮನದಾಳ
ಒಂದು ಮಹಾವೀರ ಮಲ್ಟಿಪರ್ಪಸ್ ಸೌಹಾರ್ದ ಸಹಕಾರಿ ಬ್ಯಾಂಕನ್ನು ಹುಟ್ಟಾಕಿದರು. ಅದರಿಂದ ಎಲ್ಲ ಜನರಿಗೆ ಅನುಕೂಲ ಆಯಿತು. ಆ ಸಂಘವನ್ನು ಉನ್ನತ ಮಟ್ಟಕ್ಕೆ ಒಯ್ಯಲಿಕ್ಕೆ ಹಗಲಿರುಳು ಶ್ರಮ ವಹಿಸಿದಂತಾರಂದ್ರೆ ಈಗಿನ ಅಧ್ಯಕ್ಷರಂತ ಮಹಾವೀರಣ್ಣ ನಿಲಜಗಿ ಅವರು. ಮಹಾವೀರಣ್ಣ ಅವರು ಬಡವರು ಬಂದ್ರೆ ಅವ್ರಿಗೆ ಯಾವಾಗಲೂ ಸಹಾಯ ಹಸ್ತ ಇದ್ದೇ ಇರುತ್ತದೆ. 51ನೇ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರುತ್ತಾ ಬಡ್ಕುಂದ್ರಿ ಹೊಳೆಮ್ಮ ತಾಯಿ ಅವರಿಗೆ ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು ಅವರನ್ನು ಹರಿಸಲಂತ ಕೇಳ್ತಾ ಇದ್ದೀನಿ.
ಮಹಾವೀರ ಸೌಹಾರ್ದ ಸಹಕಾರಿಯು ಒಂದು ಕೇಂದ್ರ ಕಚೇರಿ ಹಾಗೂ 13 ಶಾಖೆಗಳನ್ನೊಳಗೊಂಡಿದ್ದು, ಮುಂಬರುವ ದಿನಗಳಲ್ಲಿ ಇನ್ನೂ 2 ಶಾಖೆಗಳನ್ನು ಪ್ರಾರಂಭಿಸುವುದಾಗಿ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ತೀರ್ಮಾನ ಕೈಗೊಂಡಿರುತ್ತದೆ. ಬೆಳೆಯುವ ಸಿರಿಯನ್ನು ಮೊಳಕೆಯಲ್ಲಿ ನೋಡು ಎಂಬ ನಾಣ್ಣುಡಿಯಂತೆ ಸಹಕಾರಿಯು ಜಿಲ್ಲೆ ಹಾಗೂ ತಾಲೂಕುಗಳಲ್ಲಿ ತನ್ನ ಕದಂಬ ಬಾಹುಗಳನ್ನು ಚಾಚುತ್ತಾ ಹೆಮ್ಮರವಾಗಿ ಬೆಳೆದು ಸಾವಿರಾರು ಗ್ರಾಹಕರ ಬದುಕಿಗೆ ಬೆಳಕನ್ನು ಚೆಲ್ಲುವ ಸಹಕಾರಿ ಇದಾಗಿದೆ. ವೀಕ್ಷಕರೇ, ಕಳೆದ 2 ದಶಕಗಳ ಅವಧಿಯಲ್ಲಿ ಸಹಕಾರಿಯು ಸಾಧಿಸಿರುವ ಪ್ರಗತಿಯ ನೋಟವನ್ನ ತಾವು ಗಮನಿಸಿದ್ದೀರಿ. ಈ ಪ್ರಗತಿಯ ಹಿಂದೆ ಅನುಪಮ ಕೊಡುಗೆ ನೀಡಿರುವ ಬದುಕಿನುದ್ದಕ್ಕೂ ಸಹಕಾರಿಯ ಪ್ರಗತಿ ಮತ್ತು ಯಶಸ್ಸು ತನ್ನ ಜೀವನದ ಧ್ಯೇಯವೆಂದು ಶ್ರಮಿಸುತ್ತಿರುವ ಜನಮಾನಸದ ನಾಯಕ ಮಹಾವೀರ್ ನಿಲಜಗಿ ಹಾಗೂ ಸಹಕಾರಿಯ ಎಲ್ಲಾ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿಗಳೆಲ್ಲರದ್ದು ಸೇವೆ ಪ್ರಶಂಸನೀಯವಾಗಿದೆ.